ಇಂದಿನಿಂದ ನಂದಿನಿ ಹಾಲಿನ ದರ ಏರಿಕೆ, ಹೊಸ ದರ ಪಟ್ಟಿ ಇಲ್ಲಿದೆ ನೋಡಿ. ಹೌದು, ರಾಜ್ಯ ಸರ್ಕಾರ ಸಚಿವ ಸಂಪುಟ ನಂದಿನಿ ಹಾಲಿನ ದರವನ್ನ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿಯಷ್ಟು ಹೆಚ್ಚಿಸುವಂತ ನಿರ್ಧಾರವನ್ನ ಮಾಡಿದೆ. ಈ ನಿರ್ಧಾರದ ಪರಿಣಾಮವಾಗಿ ರಾಜ್ಯದ ಜನತೆಗೆ ಇಂದಿನಿಂದ ಹೆಚ್ಚಿನ ದರದಲ್ಲಿ ಹಾಲು ಲಭ್ಯವಾಗ್ತಾ ಇದೆ. ಇನ್ನು ಹೊಸ ದರದ ಪಟ್ಟಿ ಹೇಗಿದೆ ಅಂತ ನೋಡೋದಾದ್ರೆ, ನೀಲಿ ಪ್ಯಾಕೆಟ್ನ ದರ ನಲವತ್ನಾಲ್ಕರಿಂದ ನಲವತ್ತೆಂಟಕ್ಕೆ ಏರಿಕೆ, ಆರೆಂಜ್ ಪ್ಯಾಕೆಟ್ ಐವತ್ನಾಲ್ಕರಿಂದ ಐವತ್ತೆಂಟಕ್ಕೆ ಏರಿಕೆ, ಸಮೃದ್ಧಿ ಪ್ಯಾಕೆಟ್ ಐವತ್ತಾರರಿಂದ ಅರವತ್ತಕ್ಕೆ ಏರಿಕೆ, ಗ್ರೀನ್ ಸ್ಪೆಷಲ್ ಐವತ್ನಾಲ್ಕರಿಂದ ಐವತ್ತೆಂಟಕ್ಕೆ ಏರಿಕೆ, ನಾರ್ಮಲ್ ಗ್ರೀನ್ ಐವತ್ತೆರಡರಿಂದ ಐವತ್ತಾರಕ್ಕೆ ಏರಿಕೆ. ಹೊಸ ದರಗಳು ಇಂದಿನಿಂದಲೇ ಜಾರಿಯಾಗ್ತಾ ಇದೆ. ಹೀಗಾಗಿ ಸಾಮಾನ್ಯ ಜನರು ಮತ್ತು ಹಾಲು ಬಳಕೆದಾರರು ಹಾಲಿನ ದರದ ಹೆಚ್ಚಳದ ಪರಿಣಾಮವನ್ನ ಅನುಭವಿಸ್ತಾ ಇದ್ದಾರೆ. ನಂದಿನಿ ಹಾಲಿಗೆ ರಾಜ್ಯದ ಬಹುತೇಕ ಜನರು ಅವಲಂಬಿಸಿದ್ದು, ಈ ದರ ಹೆಚ್ಚಳ ಹಲವರಿಗೆ ಆರ್ಥಿಕ ಹೊರೆಯನ್ನ ಹೆಚ್ಚಿಸ್ತಾ ಇದೆ. ಹಾಲಿನ ಬೆಲೆಯಲ್ಲಿ ಹೆಚ್ಚಳ ಆದ ಕಾರಣ ಹಾಲಿನ ಉತ್ಪನ್ನಗಳು ಅಂದ್ರೆ ಮೊಸರು, ತುಪ್ಪ, ಖೋವಾ, ಚೀಸ್ ದರಗಳು ಕೂಡ ಮುಂದಿನ ದಿನದಲ್ಲಿ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಸರ್ಕಾರದ ನಿರ್ಧಾರಕ್ಕೆ ಜನತೆಯಿಂದ ಸಾಕಷ್ಟು ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಹಾಲು ಉತ್ಪಾದಕರು ಈ ನಿರ್ಧಾರವನ್ನ ಸ್ವಾಗತಿಸಿದ್ರೆ ಸಾಮಾನ್ಯ ಗ್ರಾಹಕರು ಬೆಲೆ ಏರಿಕೆಯ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಮತ್ತು ಕರ್ನಾಟಕ ಹಾಲು ಮಹಾಮಂಡಳಿ ದರ ಹೆಚ್ಚಳದ ನಿರ್ಧಾರವನ್ನ ಹಾಲು ಉತ್ಪಾದಕರ ಅನುಕೂಲಕ್ಕಾಗಿ ಹಾಗೂ ಹಾಲು ಉತ್ಪಾದನೆಯ ವೆಚ್ಚ ಹೆಚ್ಚಿದ ಹಿನ್ನೆಲೆಯಲ್ಲಿ ಈ ಒಂದು ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.